Hi friends, welcome to my channel US Creation. ಇವಾಗ ಸಿಂಪಲ್ಲಾಗಿ ಒಂದು ಕ್ರೋಶಾ ಡಿಸೈನ್ ನೋಡೋಣ. ಇಲ್ಲಿ ಆರೆಳೆ ದಾರನ ಮಾಡಿಟ್ಕೊಂಡಿದ್ದೀನಿ ಮತ್ತು ಚಿಕ್ಕ ಬೀಡ್ಸ್ ತಗೊಂಡಿದ್ದೀನಿ. ಇವಾಗ ಸ್ಟಾರ್ಟಿಂಗಲ್ಲಿ 10 ನಂಬರ್ ನೀಡಲ್ ತಗೊಂಡಿದ್ದೀನಿ. 2 ಸಿಂಗಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. 2 ಸಿಂಗಲ್ ಕ್ರೋಶ ಆದಮೇಲೆ ಮತ್ತು ದಾರನ ಸ್ವಲ್ಪ ಮೇಲೆ ಮಾಡಿ ಇವಾಗ ಚಿಕ್ಕ ಬೀಡ್ಸ್ನ ಫಸ್ಟು 4 ಬೀಡ್ಸ್ ಹಾಕ್ಕೊತಾ ಇದ್ದೀನಿ. ಆಮೇಲೆ 2, ಟೋಟಲಿ 6 ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಈ ಥರ 6 ಬೀಡ್ಸ್ನ ಹಾಕ್ಕೊಂಡು ಇವಾಗ ಇದನ್ನು ಸರ್ಕಲ್ ಥರ ಮಾಡಿಕೊಂಡು ಅದೇ ಸಿಂಗಲ್ ಕ್ರೋಶದಲ್ಲಿ ಹೋಗಿ ದಾರನ ತಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಚೈನ್ ಹಾಕ್ಕೊತಾ ಇದ್ದೀನಿ. ಇವಾಗ ಚೈನ್ ಆದಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ತೆಗೆದು ಒಂದು ಅದೇ ಬೀಡ್ಸ್ನ, ಅದೇ ಸೇಮ್ ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ನೀವು ಇದೇ ನೆಕ್ಸ್ಟ್ ಸೈಜ್ ಬೀಡ್ಸ್ ಇದ್ದರೂ ಹಾಕ್ಕೋಬೋದು. ಇದು ಸ್ವಲ್ಪ ಚಿಕ್ಕದಾಗಿ, ಸ್ವಲ್ಪ ದೊಡ್ಡ ಬೀಡ್ಸ್ ಆದರೆ ಅಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಾನು ಸೇಮ್ ಬೀಡ್ಸ್ ತಗೊಂಡಿದ್ದೀನಿ. ಇಲ್ಲಿ ಆ ಕಡೆ 3 ಬೀಡ್ಸು, ಈ ಕಡೆ 3 ಬೀಡ್ಸು ಬರುವಾಗ ನೋಡಿಕೊಂಡು ಮಧ್ಯದಲ್ಲಿ ನಾವು ಈ ಬೀಡ್ಸ್ನ ಇಟ್ಟು ನಾವಿಲ್ಲಿ ಲಾಕ್ ಮಾಡ್ಕೋಬೇಕು ಈ ಥರ. ಮತ್ತು ನಿಡಲ್ ಮೇಲೆ 2 ಟೈಮ್ಸ್ ದಾರ ತಗೊಂಡು ಟ್ರಯಾಂಗಲ್ ಶೇಪಲ್ಲಿ ನಿಡಲ್ನ ಇಟ್ಕೋಬೇಕು ಈ ಥರ. ಅಲ್ಲಿ ಹೋಗಿ ದಾರನ ತಂದು 2 ದಾರನ ಒಂದು ಮಾಡ್ಕೋಬೇಕು, ಇನ್ನೆರಡು ದಾರನ ಒಂದು, ಮತ್ತು ಉಳಿದಿರೋ 2 ದಾರನ ಒಂದು ಮಾಡಿಕೊಂಡು ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಮತ್ತು 2 ಚೈನ್ ಹಾಕ್ಕೋಬೇಕು. ಇವಾಗ 2 ಚೈನ್ ಹಾಕ್ಕೊಂಡು ಮತ್ತೆ ನಿಡಲ್ ಮೇಲೆ ದಾರ ತಗೊಂಡು ಅದೇ ಗ್ಯಾಪ್ ಒಳಗಡೆ ಹೋಗಿ ದಾರನ ತಂದು 2 ದಾರ ಒಂದು, 2 ದಾರ ಒಂದು, ಸೊ ಡಬಲ್ ಕ್ರೋಶ ಮಾಡ್ಕೋಬೇಕು. ಮತ್ತು ನಿಡಲ್ ಮೇಲೆ 1 ಟೈಮ್ ದಾರ ತಗೊಂಡು ಅದೇ ಟ್ರಯಾಂಗಲ್ ಶೇಪ್ ಗ್ಯಾಪ್ ಒಳಗಡೆ ಹೋಗಿ ದಾರನ ತಂದು 2 ದಾರ ಒಂದು, 2 ದಾರ ಒಂದು, ಇದೇ ಥರ ಡಬಲ್ ಕ್ರೋಶನ ಮಾಡ್ತಾ ಹೋಗಬೇಕು. ಒಂದು 12 13 ಆ ಥರ ಎಷ್ಟು ಹಿಡ್ಸುತ್ತೆ ನೋಡಿ, 12 ಅಥವಾ 13 ಡಬಲ್ ಕ್ರೋಶನ ಮಾಡ್ಕೊತಾ ಹೋಗಬೇಕು. ಈ ಥರ ಸ್ಲ್ಯಾಂಟಿಂಗ್ ಆರ್ಚ್ ರೆಡಿ ಆಗುತ್ತೆ ಆವಾಗ. ಈ ಥರ ನಾನಿಲ್ಲಿ 13 ಡಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ನೋಡಿ, ಈ ಥರ ಮಾಡಿಕೊಂಡು ಇಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಇನ್ನೊಂದು ಸರಿ ಲಾಕ್ ಮಾಡ್ಕೊತಾ ಇದ್ದೀನಿ, 2 ಸರಿ ಲಾಕ್ ಮಾಡ್ಕೊತಾ ಇದ್ದೀನಿ. 2 ಸರಿ ಲಾಕ್ ಆದಮೇಲೆ ಮತ್ತೆ ದಾರನ ಮೇಲೆ ತೆಗೆದು ಇಲ್ಲಿ ಮತ್ತೆ 6 ಬೀಡ್ಸ್ನ ಹಾಕ್ಕೋಬೇಕು. ಫಸ್ಟ್ 4 ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ, ಮತ್ತು 2 ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಟೋಟಲಿ 6 ಬೀಡ್ಸ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಅದೇ ಸಿಂಗಲ್ ಕ್ರೋಶಗೆ ಹೋಗಿ ಬೀಡ್ಸ್ನ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಕೊಂಡು ಮತ್ತು ಒಂದು ಚೈನ್ ಹಾಕ್ಕೊತಾ ಇದ್ದೀನಿ. ಇವಾಗ ದಾರನ ಸ್ವಲ್ಪ ಮೇಲೆ ಮಾಡಿ ಸೇಮ್ ಬೀಡ್ಸ್ನ ಒಂದು ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಬೀಡ್ಸ್ ಲಾಕ್ ಮಾಡಿಕೊಂಡು ಈ ಬೀಡ್ಸ್ ರೌಂಡ್ ಶೇಪ್ ಮಧ್ಯ ಈ ಬೀಡ್ಸ್ನ ಒಂದು ಬೀಡ್ಸ್ನ ಹಾಕ್ಕೊಂಡು ನಾವು ಆ ಕಡೆ 3 ಬೀಡ್ಸು ಈ ಕಡೆ 3 ಬೀಡ್ಸು ಬರುವಾಗ ನೋಡಿಕೊಂಡು ನಾವು ಮಧ್ಯದಲ್ಲಿ ಈ ಬೀಡ್ಸ್ನ ಲಾಕ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಮತ್ತು ನಿಡಲ್ ಮೇಲೆ 2 ಸರಿ ದಾರನ ತಗೊಂಡು ನೀಡಲ್ನ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೋಬೇಕು. ಈ ಥರ ಇಟ್ಕೊಂಡು ದಾರನ ತಂದು 2 ದಾರನ ಒಂದು ಮಾಡ್ಕೋಬೇಕು, ಮತ್ತು 2 ದಾರನ ಒಂದು, ಉಳಿದಿರೋ 2 ದಾರನ ಒಂದು ಮಾಡಿಕೊಂಡು ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಈ ಥರ ಫ್ಲವರ್ ಥರ ಕಾಣಿಸ್ತಾ ಇರುತ್ತೆ ಬೀಡ್ಸು. ಮತ್ತು 2 ಚೈನ್ ಹಾಕ್ಕೋಬೇಕು. ನಿಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಈ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. 2 ದಾರ 1, 2 ದಾರ 1. ಇದೇ ಥರ ನೀವು ಎಷ್ಟು ಹಿಡ್ಸುತ್ತೆ ನೋಡಿ, 12 ಅಥವಾ 13 ಡಬಲ್ ಕ್ರೋಶನ ಮಾಡ್ಕೋಬೇಕು. ಆವಾಗ ಸ್ಲ್ಯಾಂಟಿಂಗ್ ಆರ್ಚ್ ರೆಡಿ ಆಗುತ್ತೆ. ಈ ಥರ ಮಾಡ್ಕೊತಾ ಹೋಗಬೇಕು. ನಾನಿಲ್ಲಿ 5 ಸ್ಲ್ಯಾಂಟಿಂಗ್ ಆರ್ಚನ್ನ ಮಾಡ್ಕೊತಾ ಇದ್ದೀನಿ. ಇವಾಗ 5 ಸ್ಲ್ಯಾಂಟಿಂಗ್ ಆರ್ಚ್ ಆದಮೇಲೆ ನಾನಿಲ್ಲಿ ಸಾರಿ 2 ಕಲರ್ ಇರೋದ್ರಿಂದ ಇನ್ನೊಂದು ಕಲರ್ನೂ ಉಪಯೋಗಿಸ್ತಾ ಇದ್ದೀನಿ. ಇವಾಗ 5 ಸ್ಲ್ಯಾಂಟಿಂಗ್ ಆರ್ಚ್ ಆಯಿತು, ಫ್ಲವರು ಸ್ಲ್ಯಾಂಟಿಂಗ್ ಆರ್ಚು ಈ ಥರ ಆಯಿತು. ಲಾಸ್ಟಲ್ಲಿ ಇವಾಗ 2 ಸರಿ ಸಿಂಗಲ್ ಕ್ರೋಶ ಮಾಡಿ ಹಾಕಿ 2 ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತಾ ಇದ್ದೀನಿ.
ನಿಡಲಿಂದ ದಾರನ ಆಚೆ ತೆಗೆದು ಲಾಕ್ ಮಾಡ್ಕೋಬೇಕು ಈ ಥರ. ಇಲ್ಲಿ ಸ್ಯಾರಿಲಿ ಇನ್ನೊಂದು ಕಲರು ಇದೆ, ಮೆರೂನ್ ಕಲರ್ ಇದೆ, ಅದಕ್ಕೋಸ್ಕರ ಇನ್ನೊಂದು ಕಲರನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಸಿಂಗಲ್ ಕ್ರೋಶ ಒಳಗಡೆಯಿಂದ ದಾರನ ತಗೊಬರ್ತಾ ಇದ್ದೀನಿ. ತಗೊಂಡು ಒಂದು ಸಿಂಗಲ್ ಕ್ರೋಶ ಮಾಡ್ಕೊತ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡು ದಾರನ ಮೇಲೆ ಮಾಡಿ ಇವಾಗ ಸೇಮ್ 6 ಬೀಡ್ಸ್ ಹಾಕ್ಕೋಬೇಕು. 3 ಬೀಡ್ಸ್ ಹಾಕ್ಕೊಂಡೆ, ಮತ್ತು 3 ಬೀಡ್ಸ್ ಹಾಕ್ಕೊತಾ ಇದ್ದೀನಿ. ಈ ಥರ 6 ಬೀಡ್ಸ್ ಹಾಕ್ಕೊಂಡು ಸೇಮ್ ಅದೇ ಸಿಂಗಲ್ ಕ್ರೋಶದಲ್ಲಿ ಹೋಗಿ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು ಮತ್ತು ಒಂದು ಚೈನ್ ಹಾಕ್ಕೊತಾ ಇದ್ದೀನಿ. ಮತ್ತು ಸೇಮ್ ಒಂದು ಚಿಕ್ಕ ಬೀಡ್ಸ್ನ ತಗೊತಾ ಇದ್ದೀನಿ. ಸೇಮ್ ಬೀಡ್ಸ್ ಇದು, ನಾನು 6 ಬೀಡ್ಸ್ ಹಾಕ್ಕೊಂಡಿದ್ನಲ್ಲ ಅದೇ ಬೀಡ್ಸು ಇವಾಗ ಒಂದು ತಗೋತಾ ಇದ್ದೀನಿ. ಈ ಥರ ತಗೊಂಡು ಮತ್ತೆ ಬೀಡ್ಸ್ ಲಾಕ್ ಮಾಡಿಕೊಂಡು ಈ ಸರ್ಕಲ್ ಒಳಗಡೆ ಹೋಗಿ ಆ ಕಡೆ 3 ಈ ಕಡೆ 3 ಆ ಥರ ಬರುವಾಗೆ ನೋಡಿಕೊಂಡು ನಾವು ಇದ್ರೊಳಗಡೆ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಮಧ್ಯೆ ಇರೋ ಬೀಡ್ಸನ್ನು ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಫ್ಲವರ್ ರೆಡಿ ಆಯಿತು. ಮತ್ತು ನಿಡಲ್ ಮೇಲೆ 2 ಸರಿ ದಾರ ತಗೊಂಡು ಟ್ರಯಾಂಗಲ್ ಶೇಪಲ್ಲಿ ಇಟ್ಕೊಂಡು ದಾರನ ತಂದು 2 ದಾರ 1, 2 ದಾರ 1, ಮತ್ತು ಉಳಿದಿರೋ 2 ದಾರನ ಒಂದು ಮಾಡಿ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. 2 ಚೈನ್ ಮಾಡ್ಕೋಬೇಕು. ಮತ್ತು ನಿಡಲ್ ಮೇಲೆ ದಾರ ತಗೊಂಡು ಗ್ಯಾಪ್ಗೆ ಹೋಗಿ ದಾರ ತಂದು 2 ದಾರ 1, 2 ದಾರ 1, ಇದೇ ಥರ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗ್ಬೇಕು. ಸೇಮ್ ಮೆಥಡಲ್ಲಿ ಮಾಡ್ಕೊತಾ ಹೋಗಬೇಕು. ನಾನಿದು ಸಾರಿ ಬಂದು Mysuru silk half maroon colour half green colour ಇತ್ತು. ಪಲ್ಲು ಬಂದು ಫುಲ್ ಗ್ರೀನ್ ಕಲರಲ್ಲಿತ್ತು. ಅದಕ್ಕೋಸ್ಕರ ಈ ಥರ 5 ಸ್ಲ್ಯಾಂಟಿಂಗ್ ಆರ್ಚ್ ಮತ್ತು ಈ ಕಲರ್ದ 5 ಸ್ಲ್ಯಾಂಟಿಂಗ್ ಆರ್ಚ್ ಮಾಡಿಕೊಂಡು ಹೋಗಿದ್ದೀನಿ. ಇವಾಗ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. 2 ಸರಿ ಲಾಕ್ ಮಾಡ್ಕೊತೀನಿ.
Kampus
ಇದೇ ಥರ ಸೇಮ್ ಮೆಥಡಲ್ಲಿ ಮಾಡ್ಕೊಂಡು ಹೋಗಬೇಕು. ನೋಡಿ, 2 ಕಲರ್ನ ಉಪಯೋಗಿಸಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಸಾರಿ ಬಂದು half maroon colour half green ಕಲರಲ್ಲಿತ್ತು. ಅದಕ್ಕೋಸ್ಕರ 5 5 ಸ್ಲ್ಯಾಂಟಿಂಗ್ ಆರ್ಚನ್ನ ಮಾಡ್ಕೊಂಡು ಹೋಗಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ ಬಾರ್ಡರ್ ಡಿಸೈನ್ ಇದು, ಕುಚ್ಚ ಏನು ಬರಲ್ಲ. ನೋಡಿ, ನೀಟಾಗಿ ಕಾಣಿಸ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.